ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಋಶಾಂತ್ ಎನ್ ಜೈನ್. ನಾನು UKG ತರಗತಿನಲ್ಲಿ ಓದುತ್ತಾ ಇದ್ದೀನಿ. ಇವತ್ತು ಪಾರ್ಶ್ವನಾಥರ ಬಗ್ಗೆ, ಭಗವಾನ್ ಪಾರ್ಶ್ವನಾಥರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುತ್ತಿದ್ದೀನಿ. ಭಗವಾನ್ ಪಾರ್ಶ್ವನಾಥರು ಭರತ ಕ್ಷೇತ್ರದ ವಾರಣಾಸಿ ನಗರದಲ್ಲಿ ಜನಿಸಿದರು. ರಾಜ ವಿಶ್ವಸೇನ, ರಾಣಿ ಬ್ರಾಹ್ಮಿ ಇವರ ಪುತ್ರನಾಗಿ ಜನಿಸಿದರು. ಭಗವಾನ್ ಪಾರ್ಶ್ವನಾಥರು ಒಂದು ದಿವಸ ಆಟವಾಡಲು ಹೋಗುತ್ತಿದ್ದಾಗ ಒಬ್ಬ ಸನ್ಯಾಸಿಯು ಸುತ್ತ ಬೆಂಕಿ ಹಚ್ಚಿ ತಾನು ಮಧ್ಯೆ ನಿಂತು ತಪಸ್ಸನ್ನು ಮಾಡುತ್ತಿದ್ದುದನ್ನ ಕಂಡರು. ಬೆಂಕಿ ತಣ್ಣಗಾದ ಕೂಡಲೇ ಇನ್ನಷ್ಟು ಕಟ್ಟಿಗೆಯನ್ನ
ಸನ್ಯಾಸಿಯು
ಸನ್ಯಾಸಿಯು ಕಟ್ಟಿಗೆಯನ್ನ ಸೀಳದ್ರಲ್ಲಿ ಮುಂದಾದರು. ಅದರಲ್ಲಿ ಪಾರ್ಶ್ವನಾಥರು ಸೀಳಬೇಡ, ಅದರಲ್ಲಿ ಜೀವಿಗಳಿವೆ, ಅವಕ್ಕೆ ಹಿಂಸೆ ಆಗತ್ತೆ, ಸೀಳಬೇಡ ಅಂತಾರೆ. ಆದರೂ ಸೀಳಿಬಿಟ್ಟನು. ಅದರಲ್ಲಿದ್ದಿದ್ದ ಎರಡು ಗಂಡು ಹೆಣ್ಣು ಹಾವುಗಳು ಎರಡೂ ಎರಡು ತುಂಡಾಗಿ ಬಿದ್ದವು. ಆಗ ಪಾರ್ಶ್ವನಾಥರು, ಭಗವಾನ್ ಪಾರ್ಶ್ವನಾಥರು
ಮರಣಾವಸ್ಥೆ
ಮರಣಾವಸ್ಥೆಯಲ್ಲಿದ್ದ ಎರಡು ಹಾವುಗಳಿಗೆ ಪಂಚನಮಸ್ಕಾರ ಹೇಳಿದರು, ಮಂತ್ರೋಪದೇಶ ನೀಡಿದರು. ನಮೋಕ ಶಾಂತ ಶುಭ ಭಾವದಿಂದ ಸತ್ತು ನಮೋಕಾರ ಮಂತ್ರದ ಫಲದಿಂದ ಧರಣೇಂದ್ರ ಪದ್ಮಾವತಿಯಾಗಿ ಹುಟ್ಟಿದರು, ಜನಿಸಿದರು. ಆಗ ಪಾರ್ಶ್ವನಾಥರವರ ತಂದೆ ತಾಯಿ ಮದುವೆ ಮಾಡೋಣ ಅಂದ್ಕೊಂಡ್ರು. ಆದರೆ ಭಗವಾನ್ ಪಾರ್ಶ್ವನಾಥರು ಒಪ್ಪಲಿಲ್ಲ. ವೈರಾಗ್ಯ ಭಾವ ಮೂಡಿ ದೀಕ್ಷೆ ತೆಗೆದುಕೊಂಡರು. 4 ತಿಂಗಳ ಕಾಲ ತಪಸ್ಸನ್ನು ಮಾಡಿದರು.
ಪೂರ್ವಜನ್ಮದ ವೈರಿ ಕಮಟ ಬಂದು ಬಿರು ಮಳೆ ಸುರಿಸ್ದ, ಅನೇಕ ತೊಂದರೆಗಳನ್ನು ಕೊಟ್ಟನು.
ಯಕ್ಷ.
ಯಕ್ಷನು ತನ್ನ ಹೆಡೆಯನ್ನು,
ಧರಣೀಂದ್ರ ಯಕ್ಷ.
ಧರಣೇಂದ್ರ ಯಕ್ಷನು ತನ್ನ ಹೆಡೆಯನ್ನು ಬಿಚ್ಚಿ ನಿಂತನು. ಸಹ ಪದ್ಮಾವತಿಯು ತನ್ನ ಎಡೆಯನ್ನು ವಜ್ರದ ಕೊಡೆಯ ರೀತಿ ಬಿಚ್ಚಿ ನಿಂತಳು. ಅದನ್ನು ಕಂಡಿದ್ದ ಕಮಟನ ವೈರತ್ವ ಭಾವ ಶಾಂತವಾಯಿತು. ಚೈತ್ರ ಶುಕ್ಲ ಬಹುಳ ಚತುರ್ದಶಿಯ ಪ್ರಾತಃ ಕಾಲ ವಿಶಾಖ ನಕ್ಷತ್ರ ತಂದು ಕೇವಲ ಜ್ಞಾನ ಪಡೆದು 69 ವರ್ಷ 7 ತಿಂಗಳುಗಳ ಕಾಲ ಧರ್ಮೋಪದೇಶ ನೀಡಿ ಶ್ರಾವಣ ಶುಕ್ಲ ಸಪ್ತಮಿಯ ವಿಶಾಖ ನಕ್ಷತ್ರದಂದು ಸಮ್ಮೇದ ಶಿಖರ ಬೆಟ್ಟದ ಸುವರ್ಣ ಭದ್ರಕೂಟದಲ್ಲಿ ನಿರ್ವಾಣ ಹೊಂದಿದರು. ಧನ್ಯವಾದಗಳು.